ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಅಪ್ಪ ಚಿತಾಗಾರದಲ್ಲಿದ್ದರೆ ಮದುವೆ ಮಂಟಪದಲ್ಲಿ ಮಗಳು. ಅಪ್ಪ ಸಾವನ್ನಪ್ಪಿದ ವಿಷಯ ತಿಳಿಯದೆ ಮದುವೆ ಆಗಿದ್ದಾಳೆ ಮಗಳು. ಮಗಳಿಗೆ ಹಾಗೆಯೇ ಪತ್ನಿಗೆ ವಿಷಯ ತಿಳಿಸದೆ ಸಂಬಂಧಿಕರು ಮದುವೆಯನ್ನೇ ಮಾಡಿಬಿಟ್ಟಿದ್ದಾರೆ. ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ನಡೆದಿರುವಂಥ ಹೃದಯ ವಿದ್ರಾವಕ ಘಟನೆ ಇದು. ಚಿತಾಗಾರದಲ್ಲಿ ಅಪ್ಪನ ಶವ ಇದೆ, ಮದುವೆ ಮಂಟಪದಲ್ಲಿ ಮಗಳು. ಹೇಗೆ ಸಾಧ್ಯ ಅಂತ ನೀವು ಕೂಡ ಒಂದು ಸ್ವಲ್ಪ ಯೋಚನೆ ಮಾಡಬಹುದು. ಅಪ್ಪನ ಸಾವಿನ ವಿಷಯವನ್ನ ಸಂಬಂಧಿಕರು ಮಗಳಿಗೆ ಹೇಳಲೇ ಇಲ್ಲ. ಮಗಳಿಗೆ ಹಾಗೆಯೇ ಪತ್ನಿಗೆ ವಿಷಯವನ್ನ ತಿಳಿಸದೆ ಸಂಬಂಧಿಕರು ಮದುವೆಯನ್ನ ಮಾಡಿಬಿಟ್ಟಿದ್ದಾರೆ. ಗಮನಿಸ್ತಾ ಇರ್ಬೋದು, ಇದೇ ಯುವತಿಗೆ ಮದುವೆ ಆಗಿರೋದು. ಆದರೆ ಈಕೆಯ ಅಪ್ಪ ಸಾವನ್ನಪ್ಪಿರ್ತಾರೆ. ಅಪ್ಪನ ಶವ ಚಿತಾಗಾರದಲ್ಲಿರುತ್ತೆ, ಮಗಳು ಮದುವೆ ಮಂಟಪದಲ್ಲಿರ್ತಾಳೆ. ಸಂಬಂಧಿಕರು ಮಗಳಿಗೆ ಹಾಗೆಯೇ ಪತ್ನಿಗೆ ವಿಷಯವನ್ನ ತಿಳಿಸೇ ಇರಲಿಲ್ಲ. ಲಗ್ನ ಪತ್ರಿಕೆ ಕೊಡೋಕ್ ಹೋಗಿದ್ದ ಅಪ್ಪ ಅಪಘಾತದಲ್ಲಿ ಸಾವನ್ನಪ್ತಾರೆ. ತರೀಕೆರೆಗೆ ವಾಪಸ್ ಬರುವಾಗ ಅಪಘಾತದಲ್ಲಿ ಚಂದ್ರು ಎನ್ನುವವರು ಸಾವನ್ನಪ್ಪಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಕೊನೆಯುಸಿರೆಳೆದಿದ್ದಾರೆ. ಮದುವೆ ಮುಗಿದ ಬಳಿಕ ಪತ್ನಿ ಹಾಗೇನೆ ಮಗಳಿಗೆ ಈ ಬಗ್ಗೆ ಹೇಳಿದ್ದಾರೆ. ಮುಗಿಲು ಮುಟ್ಟಿದೆ ಚಂದ್ರು ಪತ್ನಿ ಹಾಗೇನೆ ಮಗಳ ಆಕ್ರಂದನ. ಅಪ್ಪನ ಕಣ್ಣಿನಿಂದ ಮಗಳ ಮದುವೆ ನೋಡೋಕ್ ಆಗ್ಲಿಲ್ಲ. ಅಪ್ಪ ಮಗಳ ಮದುವೆಯನ್ನ ಸಂಭ್ರಮದಿಂದ ಮಾಡಬೇಕು ಅಂತೇಳಿ ಊರಿಗಿಡೀ ಆಮಂತ್ರಣವನ್ನ ಕೊಟ್ಟಿದ್ರು. ಆಮಂತ್ರಣ ಕೊಡೋಕ್ ಹೋದಂತ ಅಪ್ಪ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತ ಸಂದ ಸಂದರ್ಭ ಅದು. ಮಗಳ ಮದುವೆ ಇನ್ನೊಂದು ಕಡೆಯಲ್ಲಿ ನಡೀತಾ ಇತ್ತು. ಮಗಳ ಅಂದುಕೊಂಡಿದ್ಲು, ನನ್ನ ಅಪ್ಪ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡಿತಾ ಇರಬಹುದು ಅಂತೇಳಿ. ಆದ್ರೆ ಆಗಿದ್ದೇ ಬೇರೆ. ಅಪ್ಪ ಸಾವನ್ನಪ್ಪಿದ್ರು. ಶವಾಗಾರದಲ್ಲಿ ಅವರ ಮೃತದೇಹ ಇತ್ತು.
ಅಮೆರಿಕ
ಮಗಳು ಮದುವೆ ಮಂಟಪದಲ್ಲಿ ಇದ್ಲು.
ಅಮೆರಿಕ ಅಧ್ಯಕ್ಷರಿಗೆ ವಾರ್ಷಿಕ ಎರಡು ಪಾಯಿಂಟ್ ಐದು ಸಾವಿರ.
ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ. ಇದಕ್ಕೆ ಕಾರಣ ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ನಡೆದಿರುವಂಥ ಹೃದಯ ವಿದ್ರಾವಕ ಘಟನೆ ಇದು. ವಿಷಯ ಅಷ್ಟೇ, ದೀಕ್ಷಿತಾ ಎನ್ನುವ ಯುವತಿಯ ಮದುವೆ ಫಿಕ್ಸ್ ಆಗಿತ್ತು. ದೀಕ್ಷಿತಾ ತಂದೆಯ ಭಾವಚಿತ್ರವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇವ್ರ ಹೆಸರು ಚಂದ್ರು ಅಂತೇಳಿ. ಚಂದ್ರು ಅವರು ಮಗಳ ಮದುವೆಯ ಓಡಾಟದಲ್ಲಿದ್ದರು. ಅಕ್ಕಪಕ್ಕದ ಊರಿಗೆ ನನ್ನ ಮಗಳ ಮದುವೆಯ ಇನ್ವಿಟೇಷನ್ ಅನ್ನ ಕೊಡೋಕ್ ಹೋಗಿದ್ರು. ಇದೇ ಸಂದರ್ಭದಲ್ಲಿ ಅವರಿಗೆ ಅಪಘಾತವಾಗತ್ತೆ. ಸ್ಥಳೀಯರೆಲ್ಲ ಸೇರಿ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಈ ಸಂದರ್ಭದಲ್ಲಿ ವಿಷಯವನ್ನ ಮನೆಯವರಿಗೆ ತಿಳಿಸೋದಿಲ್ಲ. ಮನೆಯವರಿಗೆ ಹೇಳೋದು, ಮಗಳಿಗೆ ಹೇಳೋದು, ಹಾಗೆಯೇ ಚಂದ್ರು ಅವರ ಪತ್ನಿಗೆ ಸಂಬಂಧಿಕರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವೇನು ಚಿಂತೆ ಮಾಡುವಂತ ಅಗತ್ಯ ಇಲ್ಲ, ಅವರಿಗೆ ಅಪಘಾತ ಆಗಿದೆ, ಆಸ್ಪತ್ರೆಯಲ್ಲಿದ್ದಾರೆ, ಅವ್ರಿಗೆ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ವಿ, ಹೀಗಾಗಿ ಮದ್ ಮದುವೆಗೆ ಬರೋಕ್ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ, ಅವ್ರು ಸಾವನ್ನಪ್ಪಿರ್ತಾರೆ. ಸಾವನ್ನಪ್ಪಿದ ಸಂದರ್ಭದಲ್ಲಿ ಶವಾಗಾರದಲ್ಲಿ ಅಪ್ಪನ ಶವ ಇರುತ್ತೆ, ಮಗಳು ಹಸೆಮಣಿ ಏರಿದ್ಲು, ದಾರೆ ಎರೆದು ಕೊಡಬೇಕಾದಂಥ ಅಪ್ಪ ಇರಲಿಲ್ಲ ಮದುವೆ ದಿವಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.